ತುಂಬಿದ ಮಗಳು, ವಿಶ್ವಾಸದಿಂದ ಅರಳುತ್ತಿರುವ ಯುವತಿ, ಪ್ರೀತಿಯಿಂದ ಜೀವನವನ್ನು ನಿರ್ಮಿಸುವ ಪತ್ನಿ.
ಇವತ್ತು ಸ್ತ್ರೀಯರಿಗೆ ಸಮಾಜದಲ್ಲಿ ಉತ್ತಮ ಗೌರವ ಉಂಟು. ಕೆಲವೊಂದು ದೇಶಗಳಲ್ಲಿ, ಕೆಲವೊಂದು ಕಡೆಗಳಲ್ಲಿ ಯುವತಿ ಕೂಡ ಸ್ತ್ರೀ.
ಬಗ್ಗಿ ಹಾಕ್ಲಿಕ್ಕಿಲ್ಲ. ಈಗ ನಾನು ಹೇಳ್ತೇನೆ, ಈಗ ಯಾರು ಹಾಕಿದ್ದಾರೆ ಮೂರು ಸಲ ಚಾನ್ಸ್ ಹಾಕಿದವರಿಗೆ. ಮತ್ತೆ ನಾನು ಒಂದು ಚಾನ್ಸ್ ನಳಿನಿ ಮೇಡಮ್ ಕೊಡಿ ನೋಡುವ. ಅಲ್ಲ, ಅಲ್ಲ.
ಅವಳೊಬ್ಬಳು ಹೆಣ್ಣು, ನಿನ್ನ ಹೆತ್ತೋಳು ಹೆಣ್ಣು. ಅವಳೊಬ್ಬಳು ಹೆಣ್ಣು, ನಿನ್ನ ಹೆತ್ತೋಳು ಹೆಣ್ಣು. ಬಿಟ್ಟು ಕನಸ ಬಚ್ಚಿಟ್ಟು ನೋವಿಲ್ಲ ಅನ್ನೋಳವಳೇ, ನೋವಲ್ಲೂ ನಗುವವಳು ಅವಳೇ. Happy Women's Day, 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 Happy Women's Day.
ತಾಯಿ, ನಮ್ಮ ತಂಗಿ, ನಮ್ಮ ಅಕ್ಕ, ನಮ್ಮ ಅಜ್ಜಿ, ನಿಮ್ಮ ಪ್ರೀತಿ ಕರುಣೆಯಲ್ಲಿ ನಮ್ಮ ಬಾಳು ಸಾಗುತ್ತಿದೆ. ನಿಮ್ಮ ವಿನಯಕ್ಕೆ ಸಾಟಿಯೇ ಇಲ್ಲ, ನಿಮ್ಮ ತಾಳ್ಮೆಯ ದೇವರೇ ಬಲ್ಲ. ನಿಮ್ಮ ತ್ಯಾಗ ಎಂದು ಅಮರ, ನಿಮ್ಮ ಜಯವೇ ಆಧಾರ. ನಿಮ್ಮಯ ಸಾಧನೆಗೆ ವಂದಿಸುವೆ ಓ ಮಾತೆ, ಓ ತಾಯೇ, ಓ ನನ್ನ
ಸೋದರಿಯೇ, ಓ ಮಾತೆ, ಓ ತಾಯೇ, ಓ ನನ್ನ ಸೋದರಿಯೇ.
ನನಗೆ ಗೊತ್ತುಂಟು ಆ ಕುರ್ಚಿಯಲ್ಲಿ ಯಾರೂ ಇಲ್ಲ ಅಂತ. ನಾನು ಮೊದಲೇ ಗೆಸ್ ಮಾಡಿದೆ, ಆ ಕುರ್ಚಿಯಲ್ಲಿ ಯಾರು ಇರಲಿಲ್ಲ. ಇವತ್ತು ಮಾರ್ಚ್ ಎಂಟು ನಮ್ಮ ದಿನಾಚರಣೆ, ಸ್ತ್ರೀಯರಂತ ಹೇಳೋದು ಬೇಡ, ನಮ್ಮ ದಿನಾಚರಣೆ. ಯಾರು ಹುಟ್ಟಿದ ಹಬ್ಬ ಆಚರಿಸ್ತಾ ಇದ್ದಾರೆ ಮಾರ್ಚ್ ಎಂಟಕ್ಕೆ? ಹುಟ್ಟಿದವರು ಯಾರು ಇದ್ದಾರಾ ಸಿದ್ದಕಟ್ಟೆ ವಲಯದಲ್ಲಿ, ಕೇಂದ್ರದಲ್ಲಿ, ಒಕ್ಕೂಟದಲ್ಲಿ ಅಥವಾ ನಮ್ಮ ಸಂಘದಲ್ಲಿ? ಯಾರು ಇಲ್ವಾ? ಯಾವ ಸ್ತ್ರೀಯರು ಇಲ್ವಾ? ಕಾನ್ವೆಂಟ್ ಹಾಗೆ ನನ್ನ ನಮ್ಮ ಮನೆಯಲ್ಲಿ ಇದ್ದಾರೆ, ಇಲ್ಲಿ ಯಾರು ಇಲ್ಲ. ಓಕೆ, ಇಪ್ಪತ್ಮೂರು ಇವತ್ತು ನಾವು ಇಪ್ಪತ್ಮೂರನೇ ತಾರೀಕಿಗೆ ಸೆಲೆಬ್ರೇಷನ್ ಮಾಡ್ತಾ ಇದ್ದಾರೆ. ಇವತ್ತಿನ ಡೇಟಲ್ಲಿ ಯಾರು ಇದ್ದಾರಾ? ಮನೇಲಿ ಇದ್ದವ್ರು ಬೇಡ, ಇಲ್ಲಿ ಇದ್ದವರಲ್ಲಿ, ಮ ಇಲ್ಲಿ ನೆರೆದಿರೋರಲ್ಲಿ. ಮಗಳು ಸ್ತ್ರೀಯರ ದಿನಾಚರಣೆ, ಸ್ತ್ರೀಯರ ದಿನಾಚರಣೆ. ಮಾರ್ಚ್ ಐದು ಅಲ್ಲೊಂದು ಆಯ್ತಲ್ಲ, ಮಾರ್ಚ್ ಐದು, ಮಾರ್ಚ್ ಆರು ಏಳು ಯಾರಿಲ್ವಾ? ಆರು ಆರು ಮಾರ್ಚ್ ಆರು, ಒಂಬತ್ತು, ಮಾರ್ಚ್ ಒಂಬತ್ತು, ಹತ್ತು, ಮಾರ್ಚ್ ಒಂಬತ್ತು ಹತ್ತು ಯಾರಿಲ್ಲ? ಐದರಲ್ಲಿ ಇಬ್ಬರಿದ್ದಾರೆ. ಮಾರ್ಚ್ ಐದರಲ್ಲಿ ಇಬ್ಬರಿದ್ದಾರೆ. ಮಾರ್ಚ್ ಐದು ಅಂತೆ ಮುಂದೆ ಬರ್ಬೇಕಂತೆ ಇಬ್ಬರು. ಎರಡು ಚೀಟಿ ಉಂಟು, ಇಬ್ಬರು ತೆಗಿಲಿ ಅಲ್ವಾ? ಓಕೆ, ಹತ್ತಿರದ ನಂಬರ್, ದೊಡ್ಡ ನಂಬರ್, ಹತ್ತಿರದ ನಂಬರ್ ಎಂಟು, ಒಂಬತ್ತು, ಹತ್ತು, ಹನ್ನೊಂದು. ಯಾರಿಗಾರು ಉಂಟಾ? ಲಕ್ಕಿ ಗೇಮ್ ಇವತ್ತಿನ ಲಕ್ಕಿ ವಿನ್ನರ್.
Reminiscing the good old days, remembering to forget all the bad ones. I remember when college seemed. How long can you hold onto your breath for? It's been too long now. I think that I'm bored. I second guess you, I second guess me, I second guess them. Don't second guess we live in the moment, 'cause we are so free. And in this moment, life is like a dream. Live in the moment, 'cause we are so free. And in this moment, life is like a dream. So come a little closer, but don't hold your breath.
ಕನಸುಗಳಿಂದ ತುಂಬಿದ ಮಗಳು, ವಿಶ್ವಾಸದಿಂದ ಅರಳುತ್ತಿರುವ ಯುವತಿ, ಪ್ರೀತಿಯಿಂದ ಜೀವನವನ್ನು ನಿರ್ಮಿಸುವ ಪತ್ನಿ, ಮುಂದಿನ ಪೀಳಿಗೆಯನ್ನು ಪೋಷಿಸುವ ತಾಯಿ, ಬುದ್ಧಿವಂತಿಕೆ ಮತ್ತು ಕತೆಗಳನ್ನು ಹಂಚಿಕೊಳ್ಳುವ ಅಜ್ಜಿ. ಅವಳು ಮಹಿಳೆ, ಪೂರ್ಣವಾಗಿ ಅರಳಿರುವ ಜೀವನ, ಶಕ್ತಿ ಮತ್ತು ಅನುಗ್ರಹಕ್ಕೆ ಸಾಕ್ಷಿ. ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳು ಹಾಗೂ ಇಲ್ಲಿ ನೆರೆದಿರುವ ತಮಗೆಲ್ಲರಿಗೂ ಸ್ವಾಗತ. ಸ್ವಾಗತವು ಪ್ರಾರಂಭಿಸುವ ಪರಿಪೂರ್ಣ ಮಾರ್ಗವಾಗಿದೆ. ಈಗ ನೃತ್ಯದ ಮೂಲಕ ಸ್ವಾಗತಿಸಲು ಬರುತ್ತಿದ್ದಾರೆ. ಗಿಡಕ್ಕೆ ಹೂವು ಬೇಕು, ಆಹಾರಕ್ಕೆ ಉಪ್ಪು ಬೇಕು, ಅದೇ ರೀತಿ ವೇದಿಕೆಯ ಮಹತ್ವ ಹೆಚ್ಚಿಸಲು ಅತಿಥಿಗಳು ಬೇಕು. ಆದ್ದರಿಂದ ನಮ್ಮ ಇಂದಿನ ಅತಿಥಿಗಳನ್ನು ವೇದಿಕೆಗೆ ಸ್ವಾಗತಿಸೋಣ.
ಯಶಸ್ವಿಯಾಗಲು ದೇವರ ಆಶೀರ್ವಾದವು ಅಗತ್ಯವಾಗಿದೆ. ಈಗ ಪ್ರಾರ್ಥನೆ ಗೀತೆಯನ್ನು ಹಾಡಲು ಬರುತ್ತಿದ್ದಾರೆ ಸಂಘದ ಸದಸ್ಯರು.
ಆರದಿರಲಿ ದೀವಿಗೆ, ಬೆಳಕನು ನೀಡಲಿ ಬಾಳಿಗೆ. ವಿದ್ಯೆಗೆ ವಿನಯವೇ ಭೂಷಣವು, ಶಾಂತಿಗೆ ಸಹನೆಯೇ ಕಾರಣವು. ವಿದ್ಯೆಗೆ ವಿನಯವೇ ಭೂಷಣವು, ಶಾಂತಿಗೆ ಸಹನೆಯೇ ಕಾರಣವು. ನೆಮ್ಮದಿ ಬಾಳಿನ ಸೂತ್ರವು, ನೆಮ್ಮದಿ ಬಾಳಿನ ಸೂತ್ರವು. ಆರದಿರಲಿ ದೀವಿಗೆ, ಬೆಳಕನು ನೀಡಲಿ ಬಾಳಿಗೆ.
ಸೋದರಿಯಾಗಿ, ಸಲಹೆಗೆ ಸ್ನೇಹಿತೆಯಾಗಿ, ಸಂಸಾರಕ್ಕೆ ಮಡದಿಯಾಗಿ, ಪ್ರೀತಿಗೆ ಮಗಳಾಗಿ, ಜನನದಿಂದ ಮರಣದವರೆಗೂ ಜೊತೆಯಾಗಿ ಬರುವ ಈ ಹೆಣ್ಣು ನಮ್ಮ ಬದುಕಿನ ಕಣ್ಣು. ಹೃನ್ಮನದಿಂದ ಇಲ್ಲಿ ನೆರೆದಿರುವ ಎಲ್ಲರಿಗೂ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಅತಿಥಿ ದೇವೋಭವ ಎಂಬ ನಾಣ್ಣುಡಿಯಂತೆ ಬಂದ ಅತಿಥಿಗಳನ್ನು ಸ್ವಾಗತಿಸುವುದು ನಮ್ಮ ಸಂಸ್ಕೃತಿ ಮತ್ತು ಪರಂಪರೆಯಾಗಿದೆ.
ಮಾನವ ಪ್ರೀತಿಯಿಂದ ಪ್ರೀತಿ ಹಂಚಲು, ಮನಸ್ಸಿನಿಂದ ಮನಸ್ಸನ್ನು ಬೆಳಗಬೇಕು ಮಾನವ, ಮೇಲು ಕೀಳು ಭೇದ ನಿಲ್ಲಲು. ಭೇದವಿಲ್ಲ ಬೆಳಕಿಗೆ, ದ್ವೇಷವಿಲ್ಲ ಬೆಂಕಿಗೆ, ನೀ ತಿಳಿಯು, ನೀ ತಿಳಿಯು. ದೀಪದಿಂದ ದೀಪವ ಹಚ್ಚಬೇಕು ಮಾನವ, ಪ್ರೀತಿಯಿಂದ ಪ್ರೀತಿ ಹಂಚಲು. ಮನಸ್ಸಿನಿಂದ ಮನಸ್ಸನ್ನು ಬೆಳಗಬೇಕು ಮಾನವ, ಮೇಲು ಕೀಳು ಭೇದ ನಿಲ್ಲಲು. ದೀಪದಿಂದ ದೀಪವ ಹಚ್ಚಬೇಕು.
ಮಾನವ, ಪ್ರೀತಿಯಿಂದ ಪ್ರೀತಿ ಹಂಚಲು, ಪ್ರೀತಿಯಿಂದ ಪ್ರೀತಿ ಹಂಚಲು.
ಜಾತಿ ಭೇದವಿಲ್ಲದೆ ಎಲ್ಲಾ ಮಹಿಳೆಯರಿಗೂ ಸಮಾನ ಅವಕಾಶಗಳು ಸಿಗಬೇಕು. ನಿಮ್ಮೊಳಗಿನ ಶಕ್ತಿ ಸಾಗರದಷ್ಟು ಆಳ, ಆಕಾಶದಷ್ಟು ವಿಶಾಲವಾಗಿದೆ. ನಿಮ್ಮ ಕನಸುಗಳಿಗೆ, ಕನಸುಗಳ ಹಕ್ಕಿಗೆ ರೆಕ್ಕೆ ನೀಡಿ. ನಿಮ್ಮ ನಗುವಿಗೆ ಈ ಜಗತ್ತೇ ತಲೆಬಾಗಲಿ.
ನಳಿನಿ ಶೆಟ್ಟಿ ಇವರು ಪ್ರಸ್ತುತ ಮಂಗಳೂರಿನ ಮಂಗಳದೇವಿ ಸಮೀಪದ ಮುಳಿಹಿತ್ಲು ಶಿವಣ್ಣ ಶೆಟ್ಟಿ ಹಾಗೂ ಸುಂದರ ಶೆಟ್ಟಿ ದಂಪತಿಗಳ ದ್ವಿತೀಯ ಪುತ್ರಿ. ಮಳವೂರು ಗ್ರಾಮ ಪಂಚಾಯತ್ ವತಿಯಿಂದ ನಡೆಸಿದ ಸಾಕ್ಷರತಾ ಕೇಂದ್ರ ಅನಕ್ಷರರಿಗೆ ಪ್ರೇರಕಿಯಾಗಿ ಏಳು ವರ್ಷಗಳ ಕಾಲ ನಿರ್ವಹಿಸಿದ್ದರು. ಇದೇ ಸಮಯದ ಅನುಭವದಿಂದ ಸಹೋದಯ ಬೆಥನಿ ಸೇವಾ ಕೇಂದ್ರದ ಸಹಕಾರದೊಂದಿಗೆ ಸಿಂಚನ ಎಂಬ ಮಹಿಳಾ ಸಂಘ ರಚಿಸಿ ಇದರ ಅಧ್ಯಕ್ಷೆಯಾಗಿ ಕಾರ್ಯನಿರ್ವಹಿಸಿದ್ದರು.
ವಿಶ್ವ ಮಹಿಳಾ ದಿನಾಚರಣೆ ಮಾರ್ಚ್ ಎಂಟರಂದು. ಆದರೆ ಮಾರ್ಚ್ ತಿಂಗಳು ಪೂರ್ತಿ ನಮಗೆ ಮಹಿಳೆಯರಿಗೆ ಮಹಿಳಾ ದಿನಾಚರಣೆ. ಆದ್ರಿಂದ ಈ ಮಹಿಳಾ ದಿನಾಚರಣೆ ವೇದಿಕೆಯಲ್ಲಿದ್ದಾರೆ ನಮ್ಮ ಪರಮ ಪೂಜ್ಯರು ಇಬ್ಬರು ಗುರುಗಳು. ಅದಕ್ಕೆ ಮೊಟ್ಟ ಮೊದಲಾಗಿ ಅವರ ಪಾದಾರವಿಂದಕ್ಕೆ ನಾನು ವಂದಿಸುತ್ತಾ.
ವೇದಿಕೆಯ ಮುಂದೆ ಇರುವ ಮುಖ್ಯವಾಗಿ ನೀವು ಮಹಿಳೆಯರಿಗೆ ನನ್ನ ಅಭಿನಂದನೆಗಳು ಹಾಗೂ ಈ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಮೊಟ್ಟ ಮೊದಲಾಗಿ ಒಂದು ಚಿಕ್ಕ ಎಕ್ಸಸೈಸ್. ನಿಮ್ಮ ಅಕ್ಕಪಕ್ಕದಲ್ಲಿರುವ ಮಹಿಳೆಯರಿಗೆ, ನಿಮ್ಮ ಅಕ್ಕ ತಂಗಿಯರಿದ್ದಾರೆ, ಅವರನ್ನು ನೋಡಿ ಒಂದು ನಗು ಕೊಟ್ಟು ಹ್ಯಾಪಿ ವಿಮೆನ್ಸ್ ಡೇ ಅಂತ ಹೇಳ್ತೀರಾ? ಮುಖ ನೋಡಿ ಸ್ಮೈಲ್ ಮಾಡಿ. ನಾವು ಬೆಳಿಗ್ಗೆ ಒಂಬತ್ತು ಚರ್ಚಿಗೆ ಎಂಟು ಗಂಟೆಗೆ ಪೂಜೆ ಮುಗಿಸಿ ಇಲ್ಲಿ ಹತ್ತು ಗಂಟೆಯಿಂದ ಹಲವಾರು ಕಾರ್ಯಕ್ರಮಗಳು ನೆರವೇರಿಸಿದ್ದೇವೆ ಇವತ್ತು.
ಭಾಗವಹಿಸಿದ ಎಲ್ಲರಿಗೂ ಧನ್ಯವಾದಗಳು. ಹಾಗೆ ಇಂದಿನ ಈ ಬಹುಮಾನವನ್ನು ರೆವರೆಂಡ್ ಫಾದರ್ ಮೌರಿಸ್ ಡಿಸೋಜರ್ ಅವರು ಕೊಡಬೇಕಾಗಿ ವಿನಂತಿಸುತ್ತೇನೆ. ಐವತ್ತರಿಂದ ಮೇಲೆ ಬಾಕ್ಸ್ ಪಾಸ್ ಮಾಡಿದವರಿಗೆ Sister Benny first prize, second prize Mary Fernandes.
ಇಪ್ಪತ್ತೈದರಿಂದ ನಲವತ್ತು ವರ್ಷದ ಒಳಗಿನವರು ವೀಣಾ ಹಾಗೂ Suchitra. First prize Veena, second prize Suchitra. Lucky game Shanti Sequeira. ಇನ್ನೊಂದು ಲಕ್ಕಿ ಗೇಮ್ ಇತ್ತು, ಲವೀನಾ ಡಿಕೋಸ್ತಾ. ಮಕ್ಕಳಲ್ಲಿ ಹಂಸಪ್ರಭು, ಜೇಡನ್. ಹಂಸ ಇಟ್ಟೆ ಬಾಜು. ಬಿಲೋ ಟ್ವೆಂಟಿ ಫೈವ್ ಒಳಗೆ ನಿಷ್ಕಾ, ಮನ್ವಿತಾ. ಜೇಡನ್, ಜೇಡನ್. ಧನ್ಯವಾದಗಳು.
ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದ ಮಹಿಳೆಯರಿಗೆ ಇಲ್ಲಿ ಸನ್ಮಾನವನ್ನು ಮಾಡಲಾಯಿತು.
ಸ್ತ್ರೀಯರ ವಿಷಯದಲ್ಲಿ ಗಾಯನ ಸ್ಪರ್ಧೆ ಏರ್ಪಡಿಸಿದ್ದೆವು. ಅದರಲ್ಲಿ ಬಹು ಬಹುಮಾನ ವಿಜೇತರಾದವರ ಹೆಸರನ್ನು ಕರೆಯುತ್ತಿದ್ದೇನೆ. ಇವರಿಗೆ ನಮ್ಮ ಅಧ್ಯಕ್ಷ ಸ್ಥಾನವನ್ನು ವಹಿಸಿದ ಫಾದರ್ ಡೇನಿಯಲ್ ಇವರು ಬಹುಮಾನವನ್ನು ಕೊಡಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ.
ಮಹಿಳಾ ದಿನಾಚರಣೆಯ ಶುಭಾಶಯಗಳನ್ನು ಕೋರುತ್ತೇನೆ. ಒಟ್ಟಿಗೆ ತಗೊಂಡು, ಸರ್ವಧರ್ಮೀಯರನ್ನು ಒಟ್ಟಿಗೆ ತಗೊಂಡು ನಾವು ಮಹಿಳಾ ದಿನಾಚರಣೆ ಆಚರಿಸಬೇಕಂತ ನಮ್ಮ ಸ್ತ್ರೀ ಆಯೋಗದ ಸದಸ್ಯರು ಹಾಗೂ ಮರಿಯಕೋಟೆಯ ಸದಸ್ಯರ ಹತ್ರ ವಿನಂತಿಸಿದಾಗ ಅವರು ಒಪ್ಪಿಕೊಂಡು ಈ ದೊಡ್ಡ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಪ್ರಥಮವಾಗಿ ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತೇನೆ. ನಮ್ಮ ಚರ್ಚ್ ಆರಂಭಗೊಂಡು ನೂರು ವರ್ಷಗಳಾಗುತ್ತವೆ. ನೂರು ವರ್ಷದ ಸಂಭ್ರಮ, ಶತಮಾನೋತ್ಸವ. ಇದಕ್ಕಾಗಿ ನಮ್ಮ ಚರ್ಚನ್ನು ನವೀಕರಿಸ್ತಾ ಇದ್ದೇವೆ. ಕೆಲಸ ನಡೀತಾ ಉಂಟು. ಈ ಒಂದು ಸಂದರ್ಭದಲ್ಲಿ ನಮ್ಮ ಸುತ್ತಮುತ್ತ ಇರುವ ಎಲ್ಲ ಮಹಿಳೆಯರಿಗೆ ಒಟ್ಟಿಗೆ ಸೇರಿಸಿ ಒಂದು ದಿನವನ್ನು ಆಚರಿಸಬೇಕಂತ ನನ್ನ ಕನಸಿತ್ತು. ನೀವು ತುಂಬಾ ಸಂಖ್ಯೆಯಲ್ಲಿ ಬಂದಿದ್ದೀರಿ, ತುಂಬಾ ಸಂತೋಷ. ಕಲಿತ ನಾರಿ ಹೆಣ್ಣು ಸಮಾಜದ ಕಣ್ಣು, ಮಹಿಳೆಯ ಶಕ್ತಿ ಲೋಕದ ಶಕ್ತಿ. ಹೆಣ್ಣೊಂದು ಕಲಿತರೆ ಅಡಿಗೆ ಕೋಣೆ ಸಾಕು, ತೊಟ್ಟಿಲು ತೂಗುವ ಕೈ, ಇರುವೆಯಷ್ಟು ಬಲ ಕೊಡು, ಮಹಿಳೆಯಷ್ಟು ಛಲ ಕೊಡು. ನೀರಿದ್ದರೆ ಊರು ಚಂದ, ಇಟ್ಟ ಹೆಜ್ಜೆ ಮುಂದಕ್ಕೆ, ತೆಗೆಯಬೇಡ ಹಿಂದಕ್ಕೆ. ಕಲಿತ ನಾರಿ ಸ್ವರ್ಗಕ್ಕೆ ದಾರಿ, ತಾಯಿಗಿಂತ ಬಂಧು ಇಲ್ಲ. ಇವತ್ತು ಸ್ತ್ರೀಯರಿಗೆ ಸಮಾಜದಲ್ಲಿ ಉತ್ತಮ ಗೌರವ ಉಂಟು. ಕೆಲವೊಂದು ದೇಶಗಳಲ್ಲಿ, ಕೆಲವೊಂದು ಕಡೆಗಳಲ್ಲಿ ಇವತ್ತಿ ಕೂಡ ಸ್ತ್ರೀಯರಿಗೆ, ಮಹಿಳೆಯರಿಗೆ ಗೌರವ ಇಲ್ಲ, ಸೆಕೆಂಡ್ ಕ್ಲಾಸ್ ಸಿಟಿಸನ್ ಅಂತ ನಡೆಸ್ತಾರೆ. ಆದರೆ ನಮ್ಮ ಸಮಾಜದಲ್ಲಿ ಎಲ್ಲ ಮಹಿಳೆಯರಿಗೆ ಗೌರವ ಉಂಟು. ಸ್ವಉದ್ಯೋಗ ಮಾಡಿ, ಸ್ವಉದ್ಯೋಗ ಮಾಡಿ ಪ್ರಶಸ್ತಿಗಾಗಿ ಅಲ್ಲ, ನೀವು ಸ್ವಾವಲಂಬಿಯಾಗಿ ಜೀವನ ನಡೆಸಲು ಸ್ವಉದ್ಯೋಗ ಮಾಡಬೇಕು. ಸ್ವಉದ್ಯೋಗ ಮಾಡಬೇಕಾದರೆ ಮನೆಯ ಒಳಗೆ ನಿಂತರೆ ಆಗುವುದಿಲ್ಲ. ಯಾರೊಬ್ಬರು ಹೇಳ್ತಿದ್ರು, ನಿಮ್ಮದು ಫೋಟೋ ಟಿವಿಯಲ್ಲಿ ಬರಬೇಕಾದರೆ ಟಿವಿಯ ಮುಂದೆ ಕೂತ್ಕೊಂಡು ನೋಡಿದರೆ ಬರುವುದಿಲ್ಲ. ಟಿವಿಯ ಮುಂದೆ ಕೂತ್ಕೊಂಡು ನೋಡಿದರೆ ನಿಮ್ಮ ಫೋಟೋ ಬರುವುದಿಲ್ಲ. ಬದಲಾಗಿ ಹೊರಗೆ ಹೋಗ್ಬೇಕು. ಹೊರಗೆ ಹೋದರೆ ನಿಮ್ಮ ಫೋಟೋಗಳು ಟಿವಿಯಲ್ಲಿ ಬರಲಿಕ್ಕೆ ಸಾಧ್ಯ ಉಂಟು.
ಫಾದರ್ ಡೇನಿಯಲ್ ನಾವು ಸೇವಿಸುವ ಆಹಾರದ ಮೇಲೆ ಆಶೀರ್ವಾದ ಮಾಡಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ.
I don't wanna slow down. I just wanna speed, speed it up. Speed it up. I don't wanna stop now. I just wanna keep moving forward. Forward.